ಲಾಸ್ಟ್ ಬಿಟ್ಬಿಡ್ತೀನಿ, ಯಾರಾದರೂ ಕೂಗೋರಿದ್ರೆ ಕೂಗ್ರಪ್ಪ. ಇಪ್ಪತ್ತೆಂಟು ಲಕ್ಷ ಐವತ್ತೈದು ಸಾವಿರ ಮೂರು ಸಾರಿ ಸರಿನಾ? ಏನು
ರವಿ
ರವಿಕುಮಾರ್ ಅನ್ನೋರಿಗೆ ಇಪ್ಪತ್ತೆಂಟು ಲಕ್ಷ ಐವತ್ತೈದು ಸಾವಿರ ರೂಪಾಯಿಗೆ ಅರ
ಈಗ ಏನು ಡೈಲಿ ಸಂತೆ ಇದೆಯಲ್ಲ, ಡೈಲಿ ಕಲೆಕ್ಷನ್ ಡೈಲಿ ಕಲೆಕ್ಷನ್ದು ಏನು ಇದೆಯಲ್ಲ, ಅದನ್ನ ರವಿಕುಮಾರ್ ಅವ್ರಿಗೆ ಇಪ್ಪತ್ತೆಂಟು ಲಕ್ಷದ ಐವತ್ತೈದು ಸಾವಿರಕ್ಕೆ ಹೋಗಿದೆ. ಅವರು ಈ ಹರಾಜಿನಲ್ಲಿ ಭಾಗವಹಿಸಿ ಅವರು
ಐದು ಇಪ್ಪತ್ತೈದು ರಾಜಶೇಖರ್. ಇಪ್ಪತ್ತೈದು ಒಂದು ಸಾರಿ ರಾಜಶೇಖರ್.
ಇರಿ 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 ಇರಲಿ.
ಯಾಕೆ ಅಷ್ಟು ಅರ್ಜೆಂಟ್ ಬೀಳ್ತೀರಾ? ನಿಧಾನ ಹೇಳಿ.
ಇರ್ರಿ.
ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ.
ನಿಧಾನ ಕೂಗು. ಹೊಡಿಲ್ಲ, ಐನೂರು ರೂಪಾಯಿ ಜಾಸ್ತಿ ಬಂದ್ರು ಕೂರ್ಸಲ್ಲ.
ಮತ್ತೆ.
ಇಪ್ಪತ್ತೈದು ಲಕ್ಷ ರಾಜಶೇಖರ್ ಅವರು.
ಇಪ್ಪತ್ತೈದುವರೆ.
ಇಪ್ಪತ್ತೈದೂವರೆ ಶಂಕರ್.
ಇಪ್ಪತ್ತಾರು ಲಕ್ಷ ರೇಷ್ಮಾ.
ಇಪ್ಪತ್ತಾರು ಲಕ್ಷ ರೇಷ್ಮಾ. ಇರು ಇರ್ರಿ. ಇಪ್ಪತ್ತಾರು ಲಕ್ಷ ರೇಷ್ಮಾ.
ರೇಷ್ಮಾ ಇಪ್ಪತ್ತಾರು. ಇಪ್ಪತ್ತೇಳು ಯಾರು ಇವ್ರೆ?
ರಾಜಶೇಖರ್ ಇಪ್ಪತ್ತೇಳು.
ರಾಜಶೇಖರ್ ಇಪ್ಪತ್ತೇಳು.
ರಾಜಶೇಖರ್ ಇಪ್ಪತ್ತೇಳು. ಇಪ್ಪತ್ತೆಂಟು.
ಮುನಿಕೃಷ್ಣಪ್ಪ ಇಪ್ಪತ್ತೆಂಟು.
ಕೃಷ್ಣಪ್ಪ ಮೂವತ್ತೆಂಟು.
ಏ ಎಪ್ಪತ್ತೆಂಟು.
ಇಪ್ಪತ್ತೆಂಟು. ಇಪ್ಪತ್ತೆಂಟು.
ಇಪ್ಪತ್ತೆಂಟು ಮುನಿಕೃಷ್ಣಪ್ಪ.
ಮುನಿಕೃಷ್ಣಪ್ಪ ಇಪ್ಪತ್ತೆಂಟು.
ಇಪ್ಪತ್ತೆಂಟೂವರೆ ರೇಷ್ಮಾ.
ಇಪ್ಪತ್ತೆಂಟೂವರೆ ರೇಷ್ಮಾ. ಇಪ್ಪತ್ತೆಂಟೂವರೆ ರೇಷ್ಮಾ. ಇಪ್ಪತ್ತೆಂಟೂವರೆ ಲಕ್ಷ. ಇಪ್ಪತ್ತೆಂಟೂವರೆ ಲಕ್ಷ.
ಇಪ್ಪತ್ತ ಎಂಟೂವರೆ.
ಇಪ್ಪತ್ತೆಂಟೂವರೆ.
ಇಪ್ಪತ್ತೆಂಟು ಸಾವಿರದ ಐವ ಒಂದು ಸಾವಿರ
ಹ?
ಇಪ್ಪತ್ ಇಪ್ಪತ್ತೆಂಟುವರೆ.
ಐವತ್ತೊಂದು.
ಒಂದಿಲ್ಲಪ್ಪ.
ನೀವು ಐನೂರು ರೂಪಾಯಿ ಬರಲಿಲ್ಲ ಸರ್.
ಅಲ್ಲಪ್ಪ, ನಾನು ಹೇಳಿದ ಮಾತು ಕೇಳಿ.
ಅಲ್ಲ, ಅದು ಇದು ಲೆಕ್ಕ ಸಾವಿರ ರೂಪಾಯಿ ಸಾವಿರ ರೂಪಾಯಿ ಆಯ್ತಣ್ಣ.
ಇಲ್ಲೇ ಆಯ್ತು ಕೂಗಪ್ಪ.
ಅದೇ ಜಿ ಎಸ್ ಟಿಗೆ ಐನೂರು ಇಲ್ಲ ಅಂದ್ರೆ
ಸಾವಿರ ರೂಪಾಯಿ ಒಂದು ಲೆಕ್ಕನೇ ಕೂಗು. ಸಾವಿರ ರೂಪಾಯಿ ಬೇಡ, ಹತ್ತು ಸಾವಿರ ರೂಪಾಯಿ ಕರೀ.
ಇಪ್ಪತ್ತೆಂಟು ಸಾವಿರದ
ಇಪ್ಪತ್ತೆಂಟು ಲಕ್ಷ
ಹತ್ತು ಸಾವಿರ ಆಯ್ತು.
ಐವತ್ತೊಂದು.
ಐವತ್ತೊಂದು ಸಾವಿರ.
ಹೇಳ್ರಣ್ಣ, ಆಯ್ತು.
ಆಯ್ತು ಆಯ್ತು. ಇಪ್ಪತ್ತೆಂಟು ಸಾವಿರದ ಐನೂರು ಐದು ಸಾವಿರ
ಐವತ್ತೊಂದು ಸಾವಿರ.
ಇಪ್ಪತ್ತೆಂಟು ಲಕ್ಷ ಐವತ್ತೊಂದು ಸಾವಿರ.
ಇಪ್ಪತ್ತೆಂಟು
ಲಕ್ಷ ಐವತ್ತೊಂದು ಸಾವಿರ.
ಐವತ್ತೊಂದು ಸಾವಿರ.
ಇಪ್ಪತ್ತೆಂಟು ಬಿಟ್ಟರೆ ಐವತ್ತೊಂದು ಸಾವಿರ
ರಾಜಶೇಖರ್ ಐವತ್ತೈದು.
ಐವತ್ತ ಐದು ರವಿಯವರು.
ಇಪ್ಪತ್ತೆಂಟು ಐವತ್ತೈದು ಸಾವಿರ.
ಇಪ್ಪತ್ತೆಂಟು ಐವತ್ತೈದು. ಇಪ್ಪತ್ತೆಂಟು ಐವತ್ತ ಐದು.
ಇಪ್ಪತ್ತೆಂಟು.
ಐವತ್ತೈದು.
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 ಇಪ್ಪತ್ತೆಂಟು ಬಿಟ್ಟು.
ಇಪ್ಪತ್ತೆಂಟು ಬಿಟ್ಟು ಐವತ್ತೈದು ಸಾವಿರ.
ಇಪ್ಪತ್ತೆಂಟು ಲಕ್ಷ ಐವತ್ತೈದು ಸಾವಿರ ರವಿ. ಇಪ್ಪತ್ತೆಂಟು ಲಕ್ಷ ಐವತ್ತೈದು ಸಾವಿರ.
ಏ ಕೂಗ್ರಪ್ಪ ಇನ್ನ. ಇಪ್ಪತ್ತೆಂಟು ಲಕ್ಷ ಐವತ್ತೈದು ಸಾವಿರ, ಐವತ್ತೈದು ಸಾವಿರ, ಇಪ್ಪತ್ತೆಂಟು ಲಕ್ಷ ಐವತ್ತೈದು ಸಾವಿರ ಒಂದು ಸಾರಿ, ಇಪ್ಪತ್ತೆಂಟು ಲಕ್ಷ ಐವತ್ತೈದು ಸಾವಿರ ಒಂದು ಸಾರಿ.
ಅಲ್ಲ, ಟೈಮ್ ಕೊಡ್ತೇನೆ. ಅಲ್ಲ, ಟೈಮ್ ಐತಿನ
ಟೈಮ್ ಗೀಮ್ ಇಲ್ಲಪ್ಪ.
ಕೊಡ್ತೇ ಸರ್.
ಇಪ್ಪತ್ತೆಂಟು ಲಕ್ಷ ಐವತ್ತೈದು ಸಾವಿರ ಒಂದು ಸಾರಿ, ಇಪ್ಪತ್ತೆಂಟು ಲಕ್ಷ ಐವತ್ತೈದು ಸಾವಿರ ಎರಡು ಸಾರಿ, ಇಪ್ಪತ್ತೆಂಟು ಲಕ್ಷ ಐವತ್ತೈದು ಸಾವಿರ ಎರಡು ಸಾರಿ,
ಅಲ್ಲ, ಟೈಮ್.
ಹರಾಜಲ್ಲ.
ಇಪ್ಪತ್ತೆಂಟು ಲಕ್ಷ ಐವತ್ತೈದು ಸಾವಿರ ಎರಡು ಸಾರಿ. ಲಾಸ್ಟ್ ಬಿಟ್ಬಿಡ್ತೀನಿ, ಯಾರಾದರೂ ಕೂಗೋರಿದ್ರೆ ಕೂಗ್ರಪ್ಪ. ಇಪ್ಪತ್ತೆಂಟು ಲಕ್ಷ ಐವತ್ತೈದು ಸಾವಿರ ಮೂರು ಸಾರಿ. ಸರಿನಾ? ಏನು
ರವಿ ಇಪ್ಪತ್ತೆಂಟು ಲಕ್ಷ ರವಿಕುಮಾರ್.
ರವಿಕುಮಾರ್ ಎನ್ನವ್ರಿಗೆ ಇಪ್ಪತ್ತೆಂಟು ಲಕ್ಷ ಐವತ್ತೈದು ಸಾವಿರ ರೂಪಾಯಿಗೆ ಹರಾಜು.
ಈಗ ಏನು ಡೈಲಿ ಸಂತೆ ಇದೆಯಲ್ಲ, ಡೈಲಿ ಕಲೆಕ್ಷನ್ ಡೈಲಿ ಕಲೆಕ್ಷನ್ದು ಏನು ಇದೆಯಲ್ಲ, ಅದನ್ನ ರವಿಕುಮಾರ್ ಅವ್ರಿಗೆ ಇಪ್ಪತ್ತೆಂಟು ಲಕ್ಷದ ಐವತ್ತೈದು ಸಾವಿರಕ್ಕೆ ಹೋಗಿದೆ. ಅವರು ಈ ಹರಾಜಿನಲ್ಲಿ ಭಾಗವಹಿಸಿ. ಅವರು.